ಇದು ವಿಶೇಷ ಅಂತೇಳಿದ್ರೆ ನಮ್ಮ ಚೆಲುವನಾರಾಯಣ ಸ್ವಾಮಿ ವೈರಮುಡಿ ಉತ್ಸವ ತುಂಬ ಅತಿ ಶ್ರೇಷ್ಠವಾದಂಥದ್ದು. ಅದನ್ನು ಹಿರೀಕರು ನಮಗೆ ನಾಂದಿ ಹಾಕಿಕೊಟ್ಟು ಅಲ್ಲಿಂದ ನಾವು ಇದನ್ನು ಹಾಗೇ ಮುಂದುವರ್ಸ್ಕೊಂಡು ಬರ್ತಾಯಿದ್ದೀವಿ. ಇನ್ನೂ ಅತಿ ಹೆಚ್ಚಿಗೆ ಒಂದು 65 ವರ್ಷದಿಂದನೂ ಇದನ್ನು ನಮ್ಮ ಹಿರೀಕರು ಸಂಪ್ರದಾಯದಂತೆ ಈಗಲೂ ನಾವು ಹೆಚ್ಚಿಗೆ ವಿಜೃಂಭಣೆಯಿಂದ ಆ ನಮ್ಮಪ್ಪನ ಒಂದು ಪೂಜಿಸಿ ಪ್ರತಿಯೊಂದು ಏರಿಯಾದಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತೇಳಿ, ಸರ್ವರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಹಾರೈಸ್ತೀವಿ.
ಹೊಸ ಶ್ರೀರಾಮ ಮಂದಿರದಲ್ಲಿ ಪ್ರತಿ ವರ್ಷ ಗಾಂಧಿನಗರದಲ್ಲಿ ವೈರಮುಡಿ ಉತ್ಸವ ಒಂದು 65 ವರ್ಷದಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಿರಿಯರು. ಈಗ ಇನ್ನು ಮುಂದೆನೇ ಇದೇ ರೀತಿ ವಿಜೃಂಭಣೆಯಿಂದ ಮಾಡ್ಕೊಂಡು ಹೋಗಬೇಕು ಅಂತ ನಮ್ಮ ಎಲ್ಲ ಹರಿದಾಸ ಕೂಟ ಹಾಗೂ ಹೊಸ ಶ್ರೀರಾಮ ಮಂದಿರ ಗಾಂಧಿನಗರದ ಮೂಲ ನಿವಾಸಿಗಳು ಎಲ್ಲ ಸೇರಿ ಎಲ್ಲ ಸಹಕಾರದಿಂದ ಮೊನ್ನೆ ಸ್ವಾಮಿಗೆ ಅಭಿಷೇಕ ಹೋಮ ಎಲ್ಲ ಆಗಿದೆ, ನಿನ್ನೆ ಭಜನೆ ಆಗಿದೆ ಶ್ರೀರಾಮನವಮಿ ಪ್ರಯುಕ್ತ. ಈ ದಿನ ಉತ್ಸವ ಆಗುತ್ತೆ, ನಾಳೆ ಅನ್ನದಾನ ಆಗುತ್ತೆ. ಎಲ್ಲ ಕಾರ್ಯಕ್ರಮನೂ ಗಾಂಧಿನಗರದ ಎಲ್ಲ ಹರಿದಾಸ ಕೂಟ, ಗಾಂಧಿನಗರದ ಮೂಲ ನಿವಾಸಿಗಳು ಎಲ್ಲ ಸೇರಿ ಭಾಳ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಾವು ಭಾಳ ಆಸೆ ಇಟ್ಕೊಂಡಿದ್ದೀವಿ. ಹಿರಿಯರು ಏನು ಮಾರ್ಗದರ್ಶನ ಕೊಟ್ಟವ್ರೆ ಆ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಾ ಇದ್ದೀವಿ.
ಅಂದ್ರೆ ಮೇಲ್ಕೋಟೆ ನಡೆಯುವಂತ ವೈರಮುಡಿ ಉತ್ಸವದ ಹಾಗೇನೆ ನಡೆಯುತ್ತೆ ಹೇಗೆ?
ಹೌದು, ಮೇಲ್ಕೋಟೆಯಲ್ಲಿ ಏನು ಉತ್ಸವ ನಡೀತದೆ ಆಗಿನಿಂದ ಏನಂದರೆ ನಮ್ಮ ಜನಗಳೆಲ್ಲ ಅಲ್ಲಿಗೆ ಹೋಗೋಕ್ಕಾಗಲ್ಲ ಬರೋಕ್ಕಾಗಲ್ಲ ಅಂದ್ಕೊಂಡು ಇಲ್ಲೇ ಇರುವಾಗ ನಾವೇ ಇಲ್ಲಿ ಪೂಜೆ ಪುನಸ್ಕಾರ ಮಾಡಿ ಎಲ್ಲ ನಮ್ಮ ಜನಗಳಿಗೆಲ್ಲ ಒಂದು ವಿಜೃಂಭಣೆ ತೋರಿಸೋಣ ಅಂದ್ಕೊಂಡು ಹಿರಿಯರು ಮಾಡ್ಕೊ ಬಂದವ್ರೆ. ಈಗ ನಾವು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಇವತ್ತಿಗೂ ಕೂಡ ಗ್ರಾಮೀಣ ಸೊಗಡು ಪಾರಂಪರಿಕತೆನ ಉಳಿಸ್ಕೊಂಡು ಬರ್ತಾ ಇದ್ದಾರೆ, ಮುಂದಿನ ಪೀಳಿಗೆನ ಉಳಿಸ್ಕೊತಾರೆ.
ಹೌದು, ಖಂಡಿತ. ಈಗ ನಾವು ಮಾಡಿದ್ರೆ ಮುಂದಿನ ಪೀಳಿಗೆಯವರು ಮಾಡಬೇಕು ಅನ್ನೋದು ಅವ್ರಿಗೂ ಬರ್ತದೆ. ಈಗ ನಾವು ಮಾಡಲಿಲ್ಲ ಅಂದರೆ ಅವ್ರು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಎಷ್ಟೇ ಶ್ರಮ ಇದ್ದರೂ ಎಷ್ಟೇ ಎಲ್ಲರೂ ಒಂದು ಒಗ್ಗಟ್ಟಾಗಿ ಸೇರ್ಕೊಂಡದೇ ಈ ಕಾರ್ಯಕ್ರಮನ ಸ್ವಾಮಿ ಸೇವೆನ ಎಲ್ಲರೂ ಅಚ್ಚುಕಟ್ಟಿಂದ ಮಾಡ್ತಾ ಇದ್ದೀವಿ.
ಸಂಸ್ಕೃತಿ ಪರಂಪರೆ ನಮ್ಮ ಗಾಂಧಿನಗರದಲ್ಲಿ ಹಿಂದಿನಿಂದ ನಡ್ಕೊ ಬಂದಿದೆ. ಇವತ್ತು ಇಷ್ಟೊಂದು ವಿಜೃಂಭಣೆಯಿಂದ ಮಾಡಬೇಕು ಅಂತಂದರೆ ನಮ್ಮ ಹರಿದಾಸರ ಕೂಟ ಒಂದು ತಿಂಗಳಿಂದ ಸತತವಾಗಿ ಪ್ರಯತ್ನದಿಂದ ಇವತ್ತು ಈ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ಒಂದು ವೈಭವಪೂರಿತವಾಗಿ, ಯಾಕಂದರೆ ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿಯ ಒಂದು ವೈಭವಪೂರಿತವಾದಂಥ ಒಂದು ಉತ್ಸವ ಹೇಗೆ ನಡೀತದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಅದೇ ರೀತಿ ನಮ್ಮ ಗಾಂಧಿನಗರದಲ್ಲಿ ಪೂರ್ವಿಕರು ತುಂಬ ಶ್ರಮದಿಂದ ಸುಮಾರು 64 65ನೇ ವರ್ಷದಿಂದಲೂ ಕೂಡ ಇವತ್ತು ವಿಜೃಂಭಣೆಯಿಂದ ನಡ್ಕೊ ಬರ್ತಿದೆ. ಈ ಒಂದು ಪ್ರೋತ್ಸಾಹ ನಮ್ಮ ಗಾಂಧಿನಗರದ ಹಿತರಕ್ಷಣಾ ಸಮಿತಿ ಹಾಗೂ ಮೂಲ ನಿವಾಸಿಗಳು ಎಲ್ಲರೂ ಇವತ್ತು ಈ ಉತ್ಸವಕ್ಕೆ ಪ್ರತಿ ರಸ್ತೆಯಲ್ಲೂ ಕೂಡ ನೀರನ್ನು ಹಾಕಿ ರಂಗೋಲಿ ಹಾಕಿ ಪೂಜೆ ಪುನಸ್ಕಾರದಿಂದ ಸ್ವಾಮಿನ ಸ್ವಾಗತ ಮಾಡಿಕೊಂಡು ಎಲ್ಲ ಆ ಸ್ವಾಮಿ ಕೃಪೆಗೆ ಪಾತ್ರರಾಗ್ತಾರೆ. ಈ ಒಂದು ಕಾರ್ಯಕ್ರಮ ಇದೇ ರೀತಿ ನಡ್ಕೊ ಬರ್ತಾ ಇದೆ. ಇನ್ನೂ ಪ್ರತಿ ವರ್ಷವೂ ಹೆಚ್ಚೆಚ್ಚಿನ ರೀತಿಯಲ್ಲಿ ನಡೆದು ಈ ನಮ್ಮ ಜನಗಳಿಗೆ ಆಶೀರ್ವಾದ ಆ ಸ್ವಾಮಿ ಚೆಲುವನಾರಾಯಣ ಸ್ವಾಮಿ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ಕೊಡ್ತಾ.